ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಮಸ್ಕಾರ. ಸೊ ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಒಂದು ವಿಡಿಯೋನಲ್ಲಿ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಸೊ ಭಾಗ ಎರಡು, video number two in second P U C mid term important questions part B. So already last videos it will be given by so four marks, six marks and practical oriented for the P U second year students, the midterm examinations. Okay, so in this uh, this video one by B part oriented questions. Okay, so total marks uh, six into two, twelve marks. Okay, twelve marks uh, fixed uh, in this one videos. So uh, ವಿದ್ಯಾರ್ಥಿ ಮಿತ್ರರೇ, ಆಲ್ರೆಡಿ ನೀವು ಈ ವಿಡಿಯೋ ಬರೋಕ್ಕಿಂತ ಮೊದಲ ಅಲ್ಲಿ ಒಂದು ವಿಡಿಯೋ ಇದೆಯಲ್ಲ, ಸೊ ಅದನ್ನ ನೋಡ್ಕೊಂಡು ಬಂದ್ಬಿಡಿ. ಆಲ್ರೆಡಿ ಅದ್ರೊಳಗೆ ಫಾರ್ಟಿ ಏಟ್ ಮಾರ್ಕ್ಸ್ ಕವರ್ ಆಗಿದೆ. ಆ ಫಾರ್ಟಿ ಏಟು ಪ್ಲಸ್ ಇದು ಟ್ವೆಲ್ ಅಂತಂದ್ರೆ ಎಷ್ಟಾಗುತ್ತೆ? ಸಿಕ್ಸ್ಟಿ ಮಾರ್ಕ್ಸ್ ಆಗುತ್ತೆ, ಹೌದಾ? ಇನ್ನು ಟ್ವೆಂಟಿ ಮಾರ್ಕ್ಸ್ ಯಾವುದು ಅಂದ್ರೆ ನಿಮ್ಗೆ ಗೊತ್ತಿದೆ, ಅದು ವರ್ಡ್ಸ್ ಆಗಿರ್ಬೋದು, match the following, correct answers, fill in the blanks ಅವೆಲ್ಲ ಇರುತ್ತೆ. ಅದನ್ನ ಮತ್ತೆ ನಿಮ್ಮ ಡಿಮ್ಯಾಂಡ್ ಇತ್ತು ಅಂದ್ರೆ ನಾನು ಅದನ್ನ ಮತ್ತೆ ಮುಂದಿನ ದಿನದಲ್ಲಿ ಕೊಡ್ತೀನಿ. ಆಲ್ರೆಡಿ ಇವಾಗೆಲ್ಲ ಡಿಸ್ಟಿಕ್ ಅಲ್ಲಿ ಡಿಸ್ಟಿಕ್ ವೈಡ್ ಎಲ್ಲ ಕ್ವಶನ್ ಪೇಪರ್ಸ್ಗಳೆಲ್ಲ ಸೆಟ್ ಆಗ್ತಾ ಇದಾವ, mid term ಎಕ್ಸಾಮ್ಸ್ ನಡೀತಾ ಇದೆ. ಆಮೇಲೆ ಲಾಸ್ಟ್ ಒನ್ ವಿಡಿಯೋ, ಇದು ಫಸ್ಟ್ ಒನ್ ವಿಡಿಯೋ ಏನ್ ಮಾಡಿದ್ದೆ ಅದು ಅಷ್ಟು ಎಲ್ಲ ವಿದ್ಯಾರ್ಥಿಗಳಿಗೆ ಮುಟ್ಲಿ ಅಂತೇಳಿ ನಾನು ಒಂದು ಉದ್ದೇಶದಿಂದ ಮಾಡಿದ್ದೆ. ಬಟ್ ಅದು ನಿನ್ನೆ ನೋಡಿದಾಗ ವಿಡಿಯೋ ಅದು ಟೂ ಕೆ ಇತ್ತು. ಇವಾಗ ಇವತ್ತ ಮಾರ್ನಿಂಗ್ ನೋಡಿದೆ ತ್ರೀ ತ್ರೀ ಕೆ ಮೇಲ್ಗಡೆ ಹೋಗಿದೆ. ಅಂದ್ರೆ ಇದು ನಿಮ್ಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ ಅಂತಾನೆ ಅನಿಸ್ತಾ ಇದೆ. ಸೊ ಇವಾಗ ತ್ರೀನಿಂದ ಫೈವ್ ಕೆಗೆ ಹೋಗ್ಬೇಕು. ಸೊ ಅದಕ್ಕೆ ಅದು ಸಪೋರ್ಟ್ ಎಲ್ಲ ನಿಮ್ಮ ಒಂದು ಬೇಕು. ಹಾಗಾಗಿ ಸೊ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳು ಏನಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಮಿಡ್ ಟರ್ಮಿಗೆ ಏನ್ ನಾನು ಕೊಡ್ತಾ ಇದ್ದೀನಿ ಆ ಪ್ರಶ್ನೆಗಳು ಕಂಪಲ್ಸರಿ ಬರುತ್ತೆ. ಹಾಗಾಗಿ ಸೊ ಟೋಟಲ್ ನೀವು ಈ ಎರಡು ವಿಡಿಯೋಗಳನ್ನು ನೋಡಿದಾಗ ಮಾತ್ರ ಸಿಕ್ಸ್ಟಿ ಮಾರ್ಕ್ಸ್ ಬರುತ್ತೆ. ಒಂದು ವಿಡಿಯೋ ನೋಡಿದ್ರೆ ಜಸ್ಟ್ ಟ್ವೆಲ್ ಮಾರ್ಕ್ಸ್ ಬರುತ್ತೆ. ಇದಕ್ಕಿಂತ ಮೊದಲಿನ ಒಂದು ವಿಡಿಯೋ ಏನಿದೆ ಅಲ್ಲ ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಕೊಟ್ಟಿರ್ತೀನಿ, ಅದ್ರ ಲಿಂಕ್ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ನಿಮ್ಗೆ ಸಿಕ್ಬಿಡುತ್ತೆ, ಹೌದಾ? ಎಸ್. ಸೊ ಇದು ನಿಮ್ಮ ಯು ನನ್ನ ಯೂಟ್ಯೂಬ್ದು ಏನಿದೆ ಅದ ಆ ವಿಡಿಯೋದು ಲಿಂಕ್ ಇದೆ ಇದು, ಹೌದಾ? ಸೊ ಇದನ್ನ ನೋಡ್ಬೋದು. ಇಲ್ಲಾಂದ್ರೆ ನಾನು ಆಲ್ರೆಡಿ ಈಗ ಅಪ್ಲೋಡ್ ಮಾಡುವಂತ ಸಂದರ್ಭದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಒಳಗೆ ಕೊಟ್ಟಿರ್ತೀನಿ, ಅದನ್ನ ನೀವು ಅಲ್ಲಿ ಯೂಸ್ ಮಾಡ್ಕೋಬಹುದು. ಓಕೆ, ಈ ಒಂದು ವಿಡಿಯೋನಲ್ಲಿ ಜಸ್ಟ್ ನಾನು ಟ್ವೆಲ್ ಮಾರ್ಕ್ಸ್ ಅನ್ನ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎರಡು ಅಂಕದ ಪ್ರಶ್ನೆಗಳು ಇದೆ, ಆನ್ಸರ್ ಮಾಡ್ತಾ ಮಾಡ್ತಾ ಇದ್ದೀನಿ in English medium and Kannada medium both language ನಲ್ಲಿ ಇದನ್ನ ನಿಮ್ಗೆ ಕೊಡ್ತಾ ಇದ್ದೀನಿ. ನಂದು ಇದು ನಿಮ್ಗೆ ಗೊತ್ತಿದೆ, ಟೆಲಿಗ್ರಾಮ್ ಗ್ರೂಪ್ ಇದೆ, ಹೌದಾ? ಸೊ ನೆಕ್ಸ್ಟ್ ಇದು ವಾಟ್ಸಪ್ ಗ್ರೂಪ್ ಇದೆ, ಅಲ್ಲಿ ಕೂಡ ನೀವು ಜಾಯಿನ್ ಆಗ್ಬೋದು. ಇದು ನನ್ನ ಯೂಟ್ಯೂಬ್ದು ಅಫಿಷಿಯಲಿ ಆಗಿದೆ, ಲಿಂಕ್ ಇದೆ, ಇದ್ರಲ್ಲಿ ಕೂಡ ನೀವು ಜಾಯಿನ್ ಆಗ್ಬೋದು.
So B part, first one, answer the following questions in four sentence, each question two marks. ಈ ಕೆಳಗಿನ ಪ್ರಶ್ನೆಗಳಿಗೆ ಸುಮಾರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ, ಪ್ರತಿಯೊಂದಕ್ಕೂ ಎರಡು ಅಂಕಗಳು ಅಂತ. ಸೊ ನಾನು ಮೊದಲೇ ಒಂದು ಅಧ್ಯಾಯದಲ್ಲಿ ಈ ಒಂದು ಪ್ರಶ್ನೆನ ತಗೊಂಡಿದ್ದೀನಿ. ಇದು ಆಕ್ಚುಲಿ ಎನ್ವಲ್ಗೆ ಇವೆಲ್ಲ ಬರುವುದಿಲ್ಲ, ಯಾಕಂದ್ರೆ ಮಿಡ್ ಟರ್ಮ್ಗೆ ಇರೋದೇ ಆರು ಚಾಪ್ಟರ್ಸ್ ಗಳಿದಾವ. ಆರು ಚಾಪ್ಟರ್ನಿಂದ ಸೊ ಕಂಪಲ್ಸರಿ ಎಲ್ಲಾ ಚಾಪ್ಟರ್ ಮೇಲೆ ಒಂದೊಂದು ಪ್ರಶ್ನೆಗಳನ್ನ ಹಾಕೋಬೇಕಾಗತ್ತೆ. ಸೊ ಒಂದೊಂದು ಚಾಪ್ಟರ್ ಮೇಲೆ ಒಂದೊಂದು ಹಾಕೊಂಡ್ರು ಕೂಡ ಸಿಕ್ಸ್ ಪ್ರಶ್ನೆಗಳಾಗತ್ತೆ. ನಿಮ್ಗೆ ಟೋಟಲ್ ಏನಾಗುತ್ತೆ ಅಂತಂದ್ರೆ ನೀವು ಸಿಕ್ಸ್ ಬರಿಬೇಕು. ಅಲ್ಲಿ ನಿಮ್ಗೆ ಎನ್ವಲ್ ಪ್ಯಾಟರ್ನ್ ಪ್ರಕಾರ ತಗೊಂಡಾಗ ಟೆನ್ ಕ್ವಶನ್ಸ್ ಕೊಟ್ಟಾಗ ನಿಮ್ಗ ಅಲ್ಲಿ ನಾಲ್ಕು ಆಪ್ಷನ್ಸ್ ಇರುತ್ತೆ. ಹಾಗಾಗಿ ಸೊ ಎಲ್ಲಾ ಚಾಪ್ಟರ್ಗಳಿಂದ ಒಂದೊಂದು ತಗೊಂಡಾಗ ಎರಡನೇ ಚಾಪ್ಟರ್ ಮೇಲೆ ಎರಡು ಕ್ವಶನ್ಸ್ ಬರುವಂತ ಸಾಧ್ಯತೆ ಇರುತ್ತೆ, ಐದನೇ ಚಾಪ್ಟರ್ ಮೇಲೆ ಎರಡು ಬರ್ಬೋದು. ಹಾಗಾಗಿ ಸೊ ಒಂದು ಮತ್ತೆ ಮೂರನೇ ಚಾಪ್ಟರ್ಸ್, ಒಂದನೇ ಚಾಪ್ಟರ್ಸ್ ಮತ್ತು ಆರನೇ ಚಾಪ್ಟರ್ಸ್ ಏನಿದೆ ನೋಡಿ ಸ್ನೇಹಿತರೆ, ಇದ್ರ ಮೇಲೆ ಎಲ್ಲ ಕಂಪಲ್ಸರಿ ಒಂದೊಂದು ಪ್ರಶ್ನೆಗಳು ಹಾಕ್ತಾರೆ, ಹೌದಾ? ಸೊ ಮೂರು ಚಾಪ್ಟರ್ಸ್ ಮೇಲೆ ಒಂದೊಂದು ಪ್ರಶ್ನೆ ಆದ್ರೆ ಮೂರ ಮೂರು ಪ್ರಶ್ನೆಗಳ ಫ್ರೇಮ್ ಆಯ್ತು. ಇನ್ನು ಉಳಿದಂತ ಮೂರು ಚಾಪ್ಟರ್ಸ್ ಮೇಲೆ ಏನ್ ಮಾಡ್ತಾನೆ, ಎರಡೆರಡು ಪ್ರಶ್ನೆಗಳು ಹಾಕ್ಬೋದು. ಹಾಗಾಗಿ ಸೊ ಟೋಟಲ್ ಒಂಬತ್ತಾಗುತ್ತೆ, ಹೌದಾ? ಸೊ ಇನ್ನೊಂದು ಪ್ರಶ್ನೆ ಎಲ್ಲಾದ್ರಿಂದ ಕೂಡ ತಗೋಬಹುದು, ಎರಡನೇ ಚಾಪ್ಟರ್ ಮೇಲಿಂದ ತಗೋಬಹುದು. ಹಾಗಾಗಿ ಅದಕ್ಕೆ ನಿಮ್ಗೆ ಸೊ ನಾನು ಕೊಟ್ಟಿರುವಂತ ಏನ್ ಪ್ರಶ್ನೆ ಇದೆ ಅಲ್ಲ, ಇವಿಷ್ಟು ನೀವು ಓದ್ಕೊಂಡ್ರೆ ಸಾಕು, ಡೆಫಿನೆಟ್ ಆಗಿ ಇವೇ ಬರುತ್ತೆ, ಲೇಟ್ ಮಾಡೋದು ಬೇಡ. First one questions, okay, list out the basic economic activities. So there are four. So production, consumption, distribution, exchange. Okay, Kannada ಒಳಗ ಮೂಲ ಆರ್ಥಿಕ ಚಟುವಟಿಕೆಗಳು ಮೂರು ಇದಾವ, ನಾಲ್ಕು ಕೊಟ್ಟಿದ್ದೀನಿ, ಇರ್ಲಿ. ಸೊ ನೀವು ಸರಕುಗಳ ಉತ್ಪಾದನೆ, ಅನುಭೋಗ, ವಿನಿಮಯ ಮತ್ತು ವಿತರಣೆ. ಸೊ ಇದರಲ್ಲಿ ಮೂರು ಬರೆದ್ರು ಸರಿಯಾಗುತ್ತೆ, ನೀವು ವಿತರಣೆ ಒಂದು ಗ್ಯಾಪ್ ಮಾಡ್ಕೊಳ್ಳಿ. Then ಉತ್ಪಾದನಾ ಸಾಧ್ಯತೆ ಗಡಿ ಎಂದರೇನು ಅಥವಾ what is the production possibility frontier ಅಂತ. ಇದು ಎನ್ವಲಿಗೆ ಏನು ಫಿಕ್ಸ್ ಇಲ್ಲ, ಬಟ್ ನಾನು ಯಾಕೆ ಕೊಟ್ಟಿದ್ದೇನೆ ಅಂದ್ರೆ ಮಿಡ್ ಟರ್ಮ್ಗೆ ಬರ್ಬೋದು, ಹಾಗಾಗಿ ಕೊಟ್ಟಿದ್ದೀನಿ. Okay, so the productions possibility frontier gives the combination of uh, two combinations, okay, are two commodities, two commodities that can be produced with uh, when uh, when the resources of the economy are the full utilized, full utilized. It is uh, also called as the production possibility curve, P P C. ಅಂದ್ರೆ ಉತ್ಪಾದನೆ ಸಾಧ್ಯತೆ ಗಡಿ ಅಂದ್ರೆ ಏನ ಅಂತ ಆಗುತ್ತೆ ಅಂದ್ರೆ ನಮ್ಮಲ್ಲಿರುವಂತ ಲಭ್ಯವಿರುವಂತ ಸಂಪನ್ಮೂಲಗಳನ್ನ ಒಟ್ಟು ಏನಿದೆ ಅವುಗಳನ್ನ ಬಳಸ್ಕೊಳ್ಳುವಂತ ಒಂದು ತಾಂತ್ರಿಕ ಜ್ಞಾನದಿಂದ ಉತ್ಪಾದಿಸಲ್ಪಟ್ಟಂತ ಒಂದು ಸರಕು ಮತ್ತು ಸೇವೆಗಳ ಸಾಧ್ಯತೆ ಇರುವಂತ ಸಂಯೋಜನೆ ಹೊಂದಿರುವಂತ ಒಂದು ಗಣವನ್ನ ನಾವೇನ್ ಕರಿತಾ ಇದೀವಿ, ಉತ್ಪಾದನೆ ಸಾಧ್ಯತೆ ಗಡಿ ಅಂತ ಕರಿತಾ ಇದೀವಿ. ನೆಕ್ಸ್ಟ್, ಮಿಶ್ರ ಆರ್ಥಿಕತೆ ಎಂದರೇನು? ಸೊ ಒಂದು ಉದಾಹರಣೆ ಕೊಡಿ. ಇಲ್ಲಿ ಪ್ರಶ್ನೆಗಳು ಸ್ವಲ್ಪ ಚೇಂಜಸ್ ಆಗುವಂತ ಸಾಧ್ಯತೆ ಇದೆ, ಇದು ನೀವು ಕೇರ್ ವಹಿಸಬೇಕು. ಇಲ್ಲಿ ನಾನು ಮಿಶ್ರ ಆರ್ಥಿಕತೆ ಬಗ್ಗೆ ಕೊಟ್ಟಿದ್ದೀನಿ, ಅಲ್ಲಿ ಕ್ಯಾಪಿಟಲಿಸ್ಟ್ ಎಕನಾಮಿಕ್ ಕೊಡ್ಬೋದು, ಬಂಡವಾಳಶಾಹಿ ಆರ್ಥಿಕತೆ ಕೊಡ್ಬೋದು, ಇಲ್ಲ ಅಂತಂದ್ರೆ ಯಾವುದು ಸಮಾಜವಾದಿ ಆರ್ಥಿಕತೆ ಅಂತ ಕೇಳ್ಬೋದು. ಮೂರು ಮೇಲೆ ಪ್ರಶ್ನೆಗಳು ಮಾಡ್ತಾನೆ ನೋಡಿ ಸ್ನೇಹಿತರೆ. So in English medium, so in this questions it will be they have the changed. So maybe so how can the questions it will be frame? There are three type questions asking for in the this one content.
So one question, so mixed economy, what do you mean by, and give the examples. Okay, an example. And the same this one question, it will be they have the modified to the in the question it will be different. So what do you mean by socialist economy and central planned economy? Give an examples. Okay, then another one questions it will be possible is there. Uh, what do you mean by capitalist economy or market economy? Okay, so this type of the questions it will became for in the like a annual examination as well as uh, like a uh, this one uh, uh, mid term also. Okay, ನೀವು ಅದಕ್ಕೆ ಗೊತ್ತಿರಬೇಕು. So then the socialist economy, it will be the, the controlling of the all the production, uh, what to produce, how to produce, for whom to produce, all the economic activities it will be controlled by the central government. Okay, all the economic decision it will be taken by the central authority. So this is called for the socialist economy. At present you know that uh, U S A, uh, not U S A, sorry, uh, you, Cuba, North Korea and Vietnam. Okay, Russia and Japan, uh, Russia and uh, China. So also it will be they have the change for in the like uh, converted into socialist to uh, capitalist economy. Okay, you you man and not the mention that uh, one economy only, there are three economy it will be at present is there, that is the socialist economy. ಬಹಳ ಸಲ ಕ್ವಶನ್ ಕೇಳ್ತಾನೆ. ಸೊ ನಾನು ಏನ್ ಮಾಡಿದ್ದೀನಿ ಅಂದ್ರೆ ಈ ತರನೇ ಕ್ವಶನ್ಸ್ ಸ್ವಲ್ಪ ಟ್ವಿಸ್ಟ್ ಮಾಡಿದ್ದೀನಿ ಮಕ್ಕಳಿಗೆ ಗೊತ್ತಾಗ್ಲಿ ಅಂತ, ಹೌದಾ? ಸೊ ಯಾಕಂತಂದ್ರೆ ನೀವು ಅನ್ಬೋದು ಇಲ್ಲಿ ಕ್ವಶನ್ ಬ್ಯಾಂಕ್ ಒಳಗಿಲ್ಲ ಸರ್ ಇಂಥವ್ ಹೆಂಗ್ ಕ್ವಶನ್ಸ್ ಕೇಳ್ಬೋದು ಅಂತ. ಹೌದು, ಕ್ವಶನ್ ಬ್ಯಾಂಕ್ ಒಳಗೆ ಇರ್ಲಿಲ್ಲ ಅಂದ್ರೂ ಕೂಡ ಕ್ವಶನ್ಸ್ ಗಳನ್ನ ಇಂಥವು ಕೇಳುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಯಾಕಂದ್ರೆ ಆಲ್ರೆಡಿ ಇದು ಕಂಟೆಂಟ್ ಇದೆ. ಸೊ ನಿಮ್ಗೆ ಇದು ಚಾಪ್ಟರ್ ನಂಬರ್ ಒನ್ ರಲ್ಲೇ ನಿಮ್ಗೆ ಗೊತ್ತಿದೆ. So write a note on central planned economy, capitalist economy ಅಂತಿದೆ, ಹೌದಾ? ಸೊ ಸೆಂಟ್ರಲ್ ಪ್ಲಾನ್ಡ್ ಎಕಾನಮಿ ಅಂದ್ರೆ socialist economy, capitalist economy, market economy ಅಂತಂದ್ರೆ ಅದು ಸಪರೇಟ್. ಅಲ್ಲಿ ಫೋರ್ ಮಾರ್ಕ್ಸ್ ಇದೆ ಅಂದ್ರೆ ಇಲ್ಲಿ ಟೂ ಮಾರ್ಕ್ಸ್ ಕೇಳಬಾರ್ದು ಅಂತ ಏನಿಲ್ಲ, ಕೇಳ್ಬೋದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ರೆಡಿ ಇರಿ ಮೆಂಟಲಿ. ಓಕೆ, ಎಸ್, ಆಲ್ರೆಡಿ ಅದನ್ನೇ ಇದ್ದಿದೆ. ಇಲ್ಲಿ ಮಿಕ್ಸ್ಡ್ ಎಕನಾಮಿ ಕೊಟ್ಟಿದ್ದಿದೆ ಆಲ್ರೆಡಿ, ಇದು ಒಂದ್ ಸಲ ಬಂದಿತ್ತು ಎಕ್ಸಾಮಿಗೆ, ಅದಕ್ಕೆ ನಾನು ಸ್ವಲ್ಪ ಟೈಮ್ ಜಾಸ್ತಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಯಾಕಂದ್ರೆ ಎಂತಲ್ಲೂ ನಿಮ್ಗೆ ಗೊತ್ತಿರುತ್ತೆ, ನೀವು ಓದಿರ್ತೀರಿ, ಬಟ್ ಅಲ್ಲಿ ನಿಮ್ಗ ಇದು ನಮ್ಮ ಬ್ಲೂ ಪ್ರಿಂಟ್ ಅಲ್ಲಿ ಇರ್ಲಿಲ್ಲ, ಸಾರಿ ಯಾವ್ದು ಕ್ವಶನ್ ಬ್ಯಾಂಕ್ ನಲ್ಲಿ ಇಲ್ಲ, ಆದ್ರೂ ಕೂಡ ಬಂದಿದೆ ಅಂತೇಳಿ ಜಿಗುಪ್ಸೆ ಮಾಡ್ಕೊಂಡ್ ಬಿಡ್ತೀರಿ. ಹಂಗ್ ಮಾಡ್ಕೋಬೇಡಿ ದಯವಿಟ್ಟು. ಆಲ್ರೆಡಿ ಇದಕ್ಕೆ ಸೊ ನಿಮ್ಮ ಆಲ್ರೆಡಿ ಲಕ್ಷ ಸಲ ಹೇಳಿರ್ತಾರೆ. ಸೊ ಹೇಳಿಲ್ಲ ಅಂದ್ರೂ ಪರವಾಗಿಲ್ಲ, ಇವುಗಳನ್ನ ಸ್ವಲ್ಪ ಅಪ್ಡೇಟ್ ಮಾಡ್ಕೊಳ್ಳಿ ನೋಡ್ರಿ. So what do mixed economy ಅಂದ್ರೆ, economic mixed economies are the those where the some important decisions are taken by the government and uh, the economic activities are come by uh, large the uh, conducted the through the market mechanism. This is called as the mixed economies. ಓ ಅಂದ್ರೆ ಇಲ್ಲಿ ಫಿಕ್ಸ್ ಪಬ್ಲಿಕ್ ಸೆಕ್ಟರ್ಸ್ ಇದೆ, ಪ್ರೈವೇಟ್ ಸೆಕ್ಟರ್ಸ್ ಇದೆ ಅಂತ. For example India Pakistan English ನಲ್ಲಿ ತಗೊಂಡಿದ್ದೀನಿ. ಇಲ್ಲಿ ಏನ್ ಮಾಡಿದ್ದೀನಿ ನೋಡಿ, ಭಾರತ ಮತ್ತು ಬ್ರೆಜಿಲ್ ಅಂತ ತಗೊಂಡಿದ್ದೀನಿ ನೋಡಿ. ಸರಿ, ಒಂದೊಂದ್ ಕಡೆ ಒಂದೊಂದ್ ತರ ಹೇಳ್ತಾರಲ್ಲಪ್ಪ ಅಂತ ನೀವು ಅನ್ಬೋದು. ಇರ್ಲಿ ಸ್ನೇಹಿತರೆ, ಸೊ ಎಲ್ಲಿ ಯಾವ್ದು ಕೊಟ್ರು ಎಕ್ಸಾಂಪಲ್ ಕರೆಕ್ಟ್ ಇದೆ. ಭಾರತ ಕಾಮ ಇದೆ, ಬ್ರೆಜಿಲ್ ಬರ್ದ್ರು ಸರಿ, ಪಾಕಿಸ್ತಾನ್ ಬರ್ದ್ರು ಸರಿ. ಅದಕ್ಕೆ ನಾನೇನ್ ಮಾಡ್ತೀನಿ ಅಂದ್ರೆ ಯಾವಾಗ್ಲೂ ಕೂಡ ಕನ್ನಡ ಮೀಡಿಯಂ ಮತ್ತು ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಂಟೆಂಟ್ ಅನ್ನ ಸ್ವಲ್ಪ ಚೇಂಜಸ್ ಮಾಡಿರ್ತೀನಿ, ಸ್ವಲ್ಪ ಕ್ವಶನ್ ಅಲ್ಲಿ ಟ್ವಿಸ್ಟ್ ಇಟ್ಟು ಬಿಡ್ತೀನಿ. ಎನ್ಯುವಲ್ ಅಲ್ಲಿ ಹಂಗ್ ಮಾಡಕ್ ಬರಲ್ಲ, ಇಬ್ರಿಗೂ ಸೇಮ್ ಕೊಡ್ಬೇಕಾಗತ್ತೆ. ಬಟ್ ಇಲ್ಲಿ ಏನಾಗ್ತದೆ ಅಂತಂದ್ರೆ ಒಂದಿಷ್ಟು ಮಕ್ಕಳು ಚೆನ್ನಾಗಿ ಕಲೀಲಿ ಅನ್ನುವಂತ ಒಂದು ಇದು ಅಷ್ಟೇ ನಂದು ಉದ್ದೇಶ ಅಷ್ಟೇ. ಅದಕ್ಕೋಸ್ಕರ ಈ ತರ ಅವಾಗ ಅವಾಗ ಅಲ್ಲಿ ಇಲ್ಲಿ ಟ್ವಿಸ್ಟ್ ಇಟ್ಟಿರ್ತೀನಿ. ಓಕೆ, ಎಸ್. ಸೊ ಸ್ವಲ್ಪ ನಿಮ್ಗೆ ಲೇಟ್ ಆಯ್ತು, ಯಾ ಏನ್ ಸರಪ್ಪ ಕೊರಿತಾ ಇದ್ದಾನೆ ಅಂತ ಅನ್ಬೇಡಿ. ಕೊರಿತಾ ಇಲ್ಲ, ನಿಮ್ಗೆ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಈ ತರನೇ ಕ್ವಶನ್ಸು ಯಾವಾಗಲೂ ಕೂಡ ಚೇಂಜಸ್ ಆಗತ್ತೆ. ಸೊ ಲಾಸ್ಟ್ ಇಯರ್ನು ಹೇಳಿದೆ ನಾನು, ಹಾಗೆ ಇವೆಲ್ಲ ಹೊಸ ಹೊಸ ಕ್ವಶನ್ಸು ಬಂದಿತ್ತು. ಈ ತರನು ಈ ಸಲನು ಹಾಗೆ ಬರುತ್ತೆ. ಅದಕ್ಕೆ ನೀವು ಸ್ವಲ್ಪ ವ್ಯವಧಾನದಿಂದ ನೀವು ಇದು ಮಾಡಿದ್ರೆ ಆನ್ಸರ್ ಕರೆಕ್ಟ್ ಆಗಿ ಮಾಡ್ಕೋಬಹುದು. ಓಕೆ, then ಒಂದು ಆರ್ಥಿಕತೆ ಕೇಂದ್ರೀಯ ಸಮಸ್ಯೆಗಳು ಈಗ ಹೇಳ್ದಲ್ಲ, ಏನನ್ನು ಹೇಗೆ ಯಾರಿಗಾಗಿ ಅಂತ, ಇದು ನಾರ್ಮಲ್ ಇದೆ, ಅವುಗಳನ್ನು ನೋಡ್ಕೊಂಡ್ಬಿಡಿ. So in the economics in English medium mention the central problem of economy, what to produce, how to produce, for whom to produce. Then ಎರಡನೇ ಚಾಪ್ಟರ್ಗೆ ಬಂದಾಗ ಅನುಭೋಗಿ ವರ್ತನೆಯನ್ನು ವಿವರಿಸುವ ಎರಡು ವಿಧಾನಗಳು ಬಹಳ ಸಲ ರಿಪೀಟ್ ಆಗಿದೆ, ಇದು ಬಹಳ ಸಲ ಬರುತ್ತೆ. ಇದು ಒಂದು ಲೈನ್ ಬರಿಬೇಕೆ ನೀವು, ಹೌದಾ? ಅನುಭೋಗಿಯ ವರ್ತನೆಯನ್ನು ವಿವರಿಸುವ ಎರಡು ವಿಧಾನಗಳು, ಹಾ ಸಂಖ್ಯೆ ಸೂಚಕ ತುಷ್ಟಿಗುಣ ಮತ್ತ ಸ್ಥಾನ ದರ್ಶಕ ತುಷ್ಟಿಗುಣ. So cardinal utility and ordinal utility. Okay, so ಏಕತಾನಾತ್ಮಕ ಒಲವು ಬಹಳ ಸಲ ರಿಪೀಟ್ ಆಗಿದೆ. ಡಿಫಿನೆಟ್ ಆಗಿ ಆನ್ಯುವಲ್ ಎಕ್ಸಾಮ್ದಾಗ ಇಂಥ ಕ್ವಶನ್ ಆಗ್ತಾನೆ, ಸ್ವಲ್ಪ ಲೆಂದಿ ಇರುತ್ತೆ ಅಲ್ಲ, ಸೊ ಸ್ವಲ್ಪ ಸೈದ್ಧಾಂತಿಕವಾಗಿ ರಿಲೇಟೆಡ್ ಆಗಿರ್ತದ, ಹಾಗಾಗಿ ಇಂಥ ಕ್ವಶನ್ ಹಾಕ್ಬಿಡ್ತಾನೆ. ಅದಕ್ಕೆ ನಿಮ್ಗೆ ಗೊತ್ತಿರ್ಬೇಕು. ಅಂದ್ರೆ ಎರಡು ವಸ್ತುಗಳಿದೆ, ಆ ವಸ್ತುಗಳಲ್ಲಿ ಎರಡು ಒಲವುಗಳನ್ನ ಬರುತ್ತೆ. ಏನಂತ ನೋಡಿ ಇಲ್ಲಿ, ಔದಾಸೀನ ವಕ್ರರೇಖೆಗಳು ಸಂಯೋಜನೆಗಳಿಗಿಂತ ಮೇಲಿನ ವಕ್ರರೇಖೆ ಸಂಯೋಜನೆಗಳು ಹೆಚ್ಚಿನ ಮಟ್ಟದ ದೃಷ್ಟಿಗುಣವನ್ನು ಸೂಚಿಸುತ್ತದೆ. ಆದುದರಿಂದ ಔದಾಸೀನ ವಕ್ರರೇಖೆಗಳ ಕೆಳಗೆ ಕೆಳಗಿರುವ ಔದಾಸೀನ ವಕ್ರರೇಖೆಗಳಿಗಿಂತ ಮೇಲಿರುವ ಔದಾಸೀನ ವಕ್ರರೇಖೆಗಳಿಗೆ ಅನುಭೋಗಿ ಏನ್ ಮಾಡ್ತಾನೆ, ಆದ್ಯತೆಯನ್ನು ಕೊಡ್ತಾನೆ, ಒಲವನ್ನ ಕೊಡ್ತಾನೆ. ಅದಕ್ಕೆ ಏಕತಾನ ಒಲವು ಅಂತ, ಮೊನೋಟೋನಿಕ್ ಪ್ರಿಫರೆನ್ಸ್ ಅಂತ ಕರೀತಾನೆ. ಅದನ್ನ ಸ್ವಲ್ಪ ನೀವು ನೋಡ್ಕೊಂಡ್ ಬಿಡಿ. ನೆಕ್ಸ್ಟ್ ನೋಡಿ, ಅನುಭೋಗಿಯನ್ನ ಆದರ್ಶ ಆಯ್ಕೆಯನ್ನ ನಿರ್ಧರಿಸುವಂತ ಅಂಶಗಳು ಬಹಳಷ್ಟಿದೆ. ಅದರಲ್ಲಿ ಅಟ್ಲೀಸ್ಟ್ ಒಂದು ಮೂರ್ ನಾಲ್ಕು ಪಾಯಿಂಟ್ಸ್ ಆದ್ರೂ ನೀವು ಬರೆದ್ರೆ ಒಳ್ಳೇದು. ಸರಕಿನ ಬೆಲೆ ಇದೆ, ಇತರೆ ಸರಕುಗಳ ಬೆಲೆ, ಅನುಭೋಗಿ ಆದಾಯ, ಅನುಭೋಗಿ ಅಭಿರುಚಿ, ಅವನ ಒಲವು, ಆದ್ಯತೆ ಇವೆಲ್ಲ ಬರುತ್ತೆ. Next, so list of the factors of the determinant of the optimal choice of a consumer. So there are four points is there. The price of the itself and the, pri the price of the uh, other goods and the consumer income, then the taste and preference of the consumers. Then ಬೇಡಿಕೆಯ ರೇಖೆ ಋಣಾತ್ಮಕ ಇಳಿಜಾರನ್ನು ವಿವರಿಸುವಂತ ಪರಿಣಾಮಗಳು ಎರಡು, ಹೌದಾ? ಸೊ ಆದಾಯ ಪರಿಣಾಮ, ಬೇ ಬದಲಿಕೆಯ ಪರಿಣಾಮ, ಇದರಲ್ಲಿ ಎರಡು ಇದೆ. ಓಕೆ, ನೋಡ್ಕೊಳ್ಳಿ. ಇನ್ಕಮ್ ಎಫೆಕ್ಟಿವ್ ಸಬ್ಸ್ಟಿಟ್ಯೂಷನ್ ಎಫೆಕ್ಟ್ ಅಂತ. ಲಾ ಆಫ್ ಡಿಮ್ಯಾಂಡ್ ನೋಡ್ರಿ, state the law of demand ಅಂತ, other things remain the constant, ಇದು ಬರಬೇಕು. And the whenever the price it will be increases, demand automatically fall. So ಈ ತರ ನೀವು ಅದನ್ನ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ನೋಡಿ, ಇದು ವಿರುದ್ಧ ದಿಕ್ಕಿನಲ್ಲಿ ಹೋಗುತ್ತೆ. ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗುತ್ತೆ, ಹೌದಾ? ಬೇಡಿಕೆ ಒಂದ್ ವೇಳೆ ಹೆಚ್ಚಾಗಬೇಕು ಅಂತಂದ್ರೆ ಬೆಲೆಗಳಲ್ಲಿ ಚೇಂಜಸ್ ಆಗ್ಬೇಕು. ಕೆಳದರ್ಜೆ ಸರಕುಗಳು, ಹೌದಾ? ಸೊ ರಾಗಿ, ಸಜ್ಜೆ, ಆರ್ಕ, ನವಣಿ, ಬಾರ್ಲಿ, ಸಿರಿಧಾನ್ಯಗಳು ಇವೆಲ್ಲ ಬರುತ್ತೆ. ಅಂದ್ರೆ ಅನುಭೋಗಿ ಆದಾಯ ಹೆಚ್ಚಾದಂತೆ ಒಂದು ಸರಕಿನ ಬೇಡಿಕೆ ಕಡಿಮೆ ಆಗುತ್ತದೆ, ಅನುಭೋಗಿ ಆದಾಯ ಕಡಿಮೆ ಆದಂತೆ ಬೇಡಿಕೆ ಹೆಚ್ಚಾಗುತ್ತದೆ. ಇಂಥ ಸರಕುಗಳನ್ನು ಕೆಳದರ್ಜೆ ಸರಕುಗಳು ಎನ್ನುತ್ತೇವೆ.
ನೋಡಿ, ಫಿಂಗರ್ ಮಿಲ್ಸ್, ಫಾಲ್ಸ್ ಸ್ಟೈಲು ಇವೆಲ್ಲ ಇರುತ್ತಲ್ಲ, ಇಲ್ಲಿ ಏನ್ ಮಾಡಿದೀನಿ, low quality goods, unbranded goods ಅಂತ ಬರ್ಬೋದು. ನೀವು ಯಾವ್ದು ಬರ್ದು ಸರಿ ಆಗುತ್ತೆ. ನೆಕ್ಸ್ಟ್ ನೋಡಿ, ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೆ ಏನೆಂದು ಅರ್ಥೈಸುವಿರಿ, ಅದರ ಸೂತ್ರವನ್ನು ಬರೀರಿ. ಅರ್ಥೈಸುವಿರಿ. ಇಲ್ಲಿ ನೋಡಿ ಕ್ವಶನ್ಸ್ ಹೆಂಗಾಗಿದೆ, ಹೊರಗೆ ಬಂದಿದೆ, ಹೌದಾ? ಇಲ್ಲಿ ಬರ್ಬೇಕು ಕ್ವಶನ್ ಮಾರ್ಕ್. ಓಕೆ, ಸೊ ನೋಡ್ರಿ ಇಲ್ಲಿ ಏನಾಗುತ್ತೆ, ಒಂದು ಸರಕಿನ ಬೆಲೆಯಲ್ಲಿನ ಬದಲಾವಣೆಯ ಅನುಗುಣವಾಗಿ ಅದರ ಬೇಡಿಕೆಯು ಪ್ರತಿಕ್ರಿಯಿಸುವುದನ್ನು ಮಾಪನ ಮಾಡುವ ಪರಿಕಲ್ಪನೆಯನ್ನು ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎನ್ನುತ್ತೇವೆ. ಸೊ ಇದನ್ನೇ ಚಾಪ್ಟರ್ ನಂಬರ್ ಫೋರ್ ನಲ್ಲಿ ಬರ್ಬೋದು, ಎಲ್ಲೂ ಕೂಡ ಇದೇ ತರ ಒಂದು ಕಾನ್ಸೆಪ್ಟ್ ಬರುತ್ತೆ. ಅದು ಸಪ್ಲೈ ಬಗ್ಗೆ ಇದೆ, ಪ್ರೈಸ್ ಸಪ್ಲೈ ಇದ್ರ ಬಗ್ಗೆ. ಇಲ್ಲಿ ಬೇಡಿ ಫಾರ್ಮುಲಾ ಅದೇ ಇದೆ, ಏನು ಚೇಂಜಸ್ ಇಲ್ಲ, ಹೌದಾ? ಇಲ್ಲಿ ಬೇಡಿಕೆಯಲ್ಲಿನ ಶೇಕಡವಾರು ಬದಲಾವಣೆ ಇದ್ರೆ ಅಲ್ಲಿ ಏನಾಗ್ತದ, ಪೂರೈಕೆಯಲ್ಲಿನ ಶೇಕಡವಾರು ಬದಲಾವಣೆ ಅಂತ ಬರುತ್ತೆ. ಇದನ್ನೇ ಮಾಡಿಫೈ ಮಾಡಿದಾಗ ಈ ತರ ಸಿಂಪಲ್ ಇದಾಗುತ್ತೆ. ಇದನ್ನೇ ಸೇಮ್ ಇದೆ, ನೋಡ್ಕೊಂಡ್ಬಿಡಿ. ಆ ನಂತರ ಇದು ಜಾಸ್ತಿ ಇಂಪಾರ್ಟೆಂಟ್ ಇಲ್ಲ, ಬಟ್ ಮಿಡ್ ಟರ್ಮಿಗೆ ಬರ್ಬೋದು, ಎನ್ಯುವಲಿಗೆ ಬರಂಗಿಲ್ಲ, ಬಟ್ ಇಲ್ಲಿ ಬರ್ಬೋದು ಅಂತ ಹೇಳಿ ಕೊಟ್ಟಿದ್ದೀನಿ, ನೋಡ್ಕೊಂಡ್ಬಿಡಿ, ಹೌದಾ? ಒಂದು ಫೋರ್ ಪಾಯಿಂಟ್ಸ್ ಅದಾವ, ನೋಡ್ಕೊಂಡ್ಬಿಡಿ. ನಾನು ಯಾವ ಇಂಪಾರ್ಟೆಂಟ್ ಅನ್ಸಲ್ಲ ನೋಡಿ, ಅವು ಜಾಸ್ತಿ ಇದು ಮಾಡಂಗಿಲ್ಲ, ನೀವು ಜಸ್ಟ್ ನೋಡ್ಕೊಂಡ್ ಬಿಟ್ರೆ ಸಾಕಾಗತ್ತೆ. ಹಾ, ಇದೂನು ಬರ್ಬೋದು, ಮೈನಸ್ ಟೂ ಅಂತಿದೆಯಲ್ಲ, ಇದು ಒಂದ್ಸಲ ಬಂದಿದೆ, ಎನ್ಯುವಲಿಗೂ ಬರಕ್ಕಿಂತ ಮೊದಲು ನಮ್ಮ ಮಿಡ್ ಟರ್ಮಿಗೂ ಬರುತ್ತೆ, ಹಾಗಾಗಿ ಕೊಟ್ಟಿದ್ದೀನಿ, ಸ್ವಲ್ಪ ನೋಡ್ಕೊಂಡ್ಬಿಡಿ ಸ್ನೇಹಿತರೆ. ಆಲ್ರೆಡಿ ಫಾರ್ಮುಲಾ ಈಗ ನಿಮ್ಗೆ ಗೊತ್ತಿತ್ತಂದ್ರೆ ಇದು ಮಾಡ್ಬೋದು, ಎಷ್ಟು ಪರ್ಸೆಂಟೇಜ್ ಅಲ್ಲಿ ಆಗಿದೆ. ಯಾಕಂದ್ರೆ ಟೆನ್ ಪರ್ಸೆಂಟೇಜ್ ಚೇಂಜಸ್ ಆಯ್ತು ಅಂದ್ರೆ ಇದು ಪಾಸಿಟಿವ್ ಇದೆ, ಹಾಗಾಗಿ ಇದು ಇನ್ಕ್ರೀಸಿಂಗ್ ಆಗ್ತದೆ, ಹೌದಾ? ಓಕೆ, ಇದನ್ನೇ ಇಂಗ್ಲಿಷ್ ಮೀಡಿಯಂ ನಲ್ಲಿ ಇದೆ, ನೋಡ್ಕೊಳ್ಳಿ. ನಿಮ್ಗೆ ಏನಾದ್ರು ಪಿ ಡಿ ಎಫ್ ಅದು ಬೇಕಾಯ್ತು ನನ್ನ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಜಾಯ್ನ್ ಆಗ್ರಿ, ಅಲ್ಲಿ ನಿಮ್ಗೆ ಸಿಕ್ಕಿರುತ್ತೆ. ಇಲ್ಲ ಒಂದು ವಾಟ್ಸ್ಆಪ್ ಗ್ರೂಪ್ ಇದೆ ಕರ್ನಾಟಕ ವಿದ್ಯಾರ್ಥಿ ಬಳಗ ಅಂತ, ಅಲ್ಲಿ ಕೂಡ ನೀವು ಜಾಯ್ನ್ ಆಗ್ಬಹುದು, ಹೌದಾ? ಅದರ ಲಿಂಕ್ ಇಲ್ಲಿ ಇದ್ದಿರುತ್ತೆ, ಅದನ್ನು ಕೂಡ ನೀವು. ಒಂದು ಸರಕಿನ ಆ ಏನು ಬೆಲೆ ಸ್ಥಿತಿಸ್ಥಾಪಕ ನಿರ್ಧರಿಸುವ ಯಾವುದಾದ್ರೂ ಅಂಶಗಳು ಅಂತ, ಹೌದಾ? ಇಲ್ಲಿ ಎರಡದವ, ಸರಕು ಸರಕಿನ ಸ್ವರೂಪ ಮತ್ತು ನಿಕಟ ಬದಲಿ ಸರಕುಗಳ ಲಭ್ಯತೆ ಅಂತ. ನೆಕ್ಸ್ಟ್ ದೀರ್ಘಾವಧಿ ಸರಾಸರಿ ವೆಚ್ಚ, ಇದು ಮೂರನೇ ಅಧ್ಯಾಯದಲ್ಲಿ ಬರುತ್ತೆ, ನೋಡ್ಕೊಳ್ಳಿ, ಹೌದಾ? ಇದನ್ನು ಜಾಸ್ತಿ ಬಂದಿಲ್ಲ, ಬರ್ಬೋದು ಅನ್ನುವಂತ ಒಂದು ನಿರೀಕ್ಷೆ. ಯಾಕಂದ್ರೆ ನಿಮ್ಗ ಮಿಡ್ ಟರ್ಮ್ ಒಳಗ ಬಂತು ಅಂದ್ರೆ ಮತ್ತೆ ನಿಮ್ಗ ಸಮಸ್ಯೆ ಆಗ್ಬಾರ್ದಲ್ಲ, ಅದಕ್ಕೋಸ್ಕರ ಕೊಟ್ಟಿದ್ದೀನಿ ಸ್ಟಡಿ ಮಾಡಿ ಅಂತ. ಇದು ಬರ್ಬೋದು, ಈಸಿ ಇದೆ ನೋಡಿ. ಪ್ರತಿಫಲ ಇದು ಫೋರ್ ಮಾರ್ಕ್ಸ್ ಸಿಗದ, ಅಲ್ಲಿ ಬಂದಿಲ್ಲ ಅಂದ್ರೆ ಟೂ ಮಾರ್ಕ್ಸ್ ಹಾಕೋಬೇಕಾಗತ್ತೆ, ಅದಕ್ಕೋಸ್ಕರ ಕೊಟ್ಟಿದ್ದೀನಿ. Return to scale, increasing return to scale, decreasing constant return to scale, ಮತ್ತ ಯಾವುದು constant, constant increasing decreasing, correct. Sorry students, ನೆಗಡಿ ತುಂಬಾ ಬಂದಿದೆ, ಅದಕ್ಕೆ ಎರಡ್ ಮೂರು ದಿವಸ ಆಯ್ತು ವಿಡಿಯೋ ಅಪ್ಲೋಡ್ ಎಲ್ಲ ಮಾಡಿಲ್ಲ ನಾನು. ಆದ್ರೂ ಕೂಡ ಮಕ್ಕಳಿಗೆ ಇದಾಗತ್ತೆ ಅಂತೇಳಿ ಇವತ್ತು ಮಾಡಿದ್ದೀನಿ. ಧ್ವನಿನೂ ಹೋಗಿದೆ, ಆದ್ರೂ ಕೂಡ ಒಂದ್ ಲೆವೆಲ್ಗೆ ಈಗಿತ್ತು, ಮತ್ತೆ ಸಪೋರ್ಟ್ ಮಾಡ್ತಾರೆ. ಓಕೆ, ಅಲ್ಪಾವಧಿಯಲ್ಲಿ ವೆಚ್ಚಗಳು ಹೆಸರಿಸಿ ಅಂತ ಇಲ್ಲಿ T V C T F C ಅದಾವಲ್ಲ, ಈ ತರ ಬರಿಬೇಡಿ, ಇದನ್ನ ಎಕ್ಸ್ಪೆಂಡ್ ಮಾಡ್ಕೊಳ್ಳಿ.
ಹಾ ಸೊ ಟಿ ಎಫ್ ಸಿ ಅಂದ್ರೆ ಒಟ್ಟು ಸ್ಥಿರ ವೆಚ್ಚ, ಒಟ್ಟು ಬದಲಾಗುವ ವೆಚ್ಚ, ಹೌದಾ? Total variable cost, total cost, ಹೌದಾ? ಈ ಎವರೇಜ್ ವೇರಿಯಬಲ್ ಕಾಸ್ಟ್, ಈ ಎವರೇಜ್ ಫಿಕ್ಸ್ಡ್ ಕಾಸ್ಟ್, ಈ ತರ ನೀವು ಬರಿಬೇಕಾಗತ್ತೆ. ಓಕೆ, ಎಸ್, ಇಂಗ್ಲಿಷ್ ಮೀಡಿಯಂನಲ್ಲೂ ಅದೇ ಅದಾವ. ನೆಕ್ಸ್ಟ್ ದೀರ್ಘಾವಧಿ ವೆಚ್ಚಗಳು ಅಂದ್ರೆ long run. So there are two types. So L R A C, L R M C, long run average cost, long run marginal cost. ದೀರ್ಘಾವಧಿ ಸರಾಸರಿ ವೆಚ್ಚ, ದೀರ್ಘಾವಧಿ ಸೀಮಾಂತ ವೆಚ್ಚ, ಎರಡು. ನೆಕ್ಸ್ಟ್ ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆ ನಾಲ್ಕನೇ ಅಧ್ಯಾಯಕ್ಕೆ ಬಂತು, ಹೌದಾ? ನಿರ್ಧರಿಸುವಂತ ಅಂಶಗಳು. ಇಲ್ಲಿ ಬಹಳ ಜನ ಏನ್ ಮಾಡ್ತಾರೆ, ಎರಡೇ ಬರೀತಾರ, ನೀವು ಎರಡು ಬರಿಬೇಡಿ, ಮೂರು ಬರೀರಿ, ಹೌದಾ? ಸೊ ಒಂದು ತಂತ್ರಜ್ಞಾನ ಪ್ರಗತಿ, ಆದಾಯದ ಇನ್ಕ ಆದಾನದ ಬೆಲೆಗಳು, ಆದಾಯ ಎಲ್ಲ ಅಂತೀನಿ ಸಾರಿ, ಆದಾನದ ಬೆಲೆಗಳು, ತೆರಿಗೆ ಘಟಕ ಅಂತ. ಸೊ ಇಲ್ಲಿ ಏನಂತಂದ್ರೆ ಆ ಇಂಗ್ಲಿಷ್ ಮೀಡಿಯಂ ಒಳಗ ಎರಡೇ ತಗೊಂಡೆ ನಾನು, ಮೂರನೇ ಬರ ಹಾಕೊಡ್ಬೇಕಾಗಿತ್ತು. ಟೆಕ್ನಾಲಜಿಕಲ್ ಪ್ರೋಗ್ರೆಸ್, ಇನ್ಪುಟ್ ಪ್ರೈಸಸ್ ಅಂತ, then unit tax ಅಂತ ಒಂದು ಸೇರ್ಸ್ಕೊಂಡ್ ಬಿಡಿ ಸ್ನೇಹಿತರೆ, ಹೌದಾ? ಯೂನಿಟ್ ಟ್ಯಾಕ್ಸ್ ಅಂತ ಸೇರ್ಸ್ಕೊಂಡ್ ಬಿಡಿ. ಎಸ್, ಸೊ ನೆಕ್ಸ್ಟ್ ಆ ಇಬ್ಬರು ಉತ್ಪಾದಕರ ಪೂರೈಕೆ ರೇಖೆಗಳಿಗೂ ಅನುಕ್ರಮವಾಗಿ ಇಲ್ಲಿ ಇವೆರಡು ಪ್ಲಸ್ ಮಾಡಬೇಕು, ಬಂದಾಗ ಇಷ್ಟು ಬರುತ್ತೆ, ಹೌದಾ? ಎಸ್, ಇದು ಎರಡು ಬರಂಗಿಲ್ಲ, ಡಿಮ್ಯಾಂಡ್ ಮ್ಯಾಗ್ನೂ ಅದ, ಸಪ್ಲೈ ಮ್ಯಾಗ್ನೂ ಅದ, ಹಾಗಾಗಿ ಎರಡು ಸೇಮ್ ಪ್ಲಸ್ ಮಾಡೋದೇ ಇದೆ. ಅದಕ್ಕೆ ಇದು ಒಂದ್ ಇರ್ಲಿ ಅಂತ ಕೊಟ್ಟಿದ್ದೀನಿ, ಎರಡು ಪ್ಲಸ್ ಮಾಡ್ಕೊಳ್ಳಿ. ಬಟ್ ಇಲ್ಲಿ ಏನಂಬ ಮಾಡ್ಬೋದು, ಡೇಟಾ ಮಾತ್ರ ಚೇಂಜ್ ಆಗ್ಬೋದು, ಇದೇ ಕೊಡ್ಬೇಕಂತಿಲ್ಲ. ಸರ್ ಇಲ್ಲಿ ಕೊಟ್ಟಿದ್ದಾರೆ ಬೇರೆ ಅಲ್ಲಿ ಡೇಟಾ ಇತ್ತು ಅಂತ ಅನ್ಬೋದು, ಡೆಫಿನೆಟ್ ಆಗಿ ಡೇಟಾ ಚೇಂಜ್ ಆಗುತ್ತೆ, ಹೌದಾ? ಏನು ವರಿ ಮಾಡ್ಕೋಬೇಡಿ. ಬಟ್ ನಾನೇನ್ ಮಾಡಿದೀನಿ, ಈ ಸಲ ಇಬ್ಬರಿಗೆ ಸೇಮ್ ಕೊಟ್ಟಿದ್ದೀನಿ, ಇಲ್ಲಾಂದ್ರೆ ಇಂಗ್ಲೀಷ್ ಮೀಡಿಯಂ ಸ್ವಲ್ಪ ಚೇಂಜು, ಕನ್ನಡ ಮೀಡಿಯಮ್ದಾಗ ಚೇಂಜ್ ಮಾಡ್ತಿದ್ದೆ, ಸಲ ಇರ್ಲಿ ಅಂತೇಳಿ ಇಬ್ಬರಿಗೂ ಹಾಗೆ ಕೊಟ್ಬಿಟ್ಟಿದ್ದೀನಿ. ಎಸ್, ನೆಕ್ಸ್ಟ್ ನೋಡ್ಕೊಳ್ಳಿ, ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವವನ್ನು ಅರ್ಥವನ್ನು ನೀಡಿ ಮತ್ತು ಅದರ ಸೂತ್ರವನ್ನು ಬರೀರಿ ಅಂತ. ಸೊ ಅಲ್ಲಿ ಏನ್ ನಾ ಹೇಳ್ದಲ್ಲ, ಅಲ್ಲಿ ಆ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಇತ್ತು, ಇಲ್ಲಿ ಬೆಲೆ ಪೂರೈಕೆ ಸೇಮ್ ಇದೆ, ಕಾನ್ಸ್ಟೆಂಟ್ ಕಾನ್ಸೆಪ್ಟ್ ಸೇಮ್ ಅದ, ಏನ್ ಚೇಂಜಸ್ ಇಲ್ಲ, ಫಾರ್ಮುಲಾನು ಅದೇ ಅದ, ಹಾಗಾಗಿ ಅಲ್ಲಿ ಅಷ್ಟೊಂದು ಏನು ಬದಲಾವಣೆಗಳಿಲ್ಲ ನೋಡು. ನೆಕ್ಸ್ಟ್ ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆ ನಡುವಿನ ವ್ಯತ್ಯಾಸ ಬಹಳ ಸಲ ರಿಪೀಟ್ ಆಗಿದೆ, ಎಕ್ಸಾಮಿಗೆ ಬರ್ಬೋದು, ಅದಕ್ಕೋಸ್ಕರ ಕೊಟ್ಟಿದ್ದೀನಿ. Distance between the excess demand and excess supply, ಯಾವ ಬೆಲೆಯಲ್ಲಿ ಮಾರುಕಟ್ಟೆ ಬೇಡಿಕೆಯು ಏನಾಗುತ್ತೆ, ಮಾರುಕಟ್ಟೆ ಪೂರೈಕೆ ಮೀರಿರುತ್ತದೆ, ಅದನ್ನು ಅಧಿಕ ಬೇಡಿಕೆ ಅಂತ. ಇಲ್ಲಿ ಏನಾಗ್ತದ, ಯಾವ ಬೆಲೆಯಲ್ಲಿ ಮಾರುಕಟ್ಟೆ ಪೂರೈಕೆ ರೇಖೆಯು ಮಾರುಕಟ್ಟೆಯ ಬೇಡಿಕೆಯನ್ನು ಮೀರಿರ್ತದೆ ಅದನ್ನು ಅಧಿಕ ಪೂರೈಕೆ ಅಂತ. ಎಕ್ಸಸ್ ಡಿಮ್ಯಾಂಡ್ ಎಕ್ಸಸ್ ಸಪ್ಲೈಗೆ ಸ್ವಲ್ಪ ಇದನ್ನ ಡಿಫ್ರೆನ್ಸ್ ನೋಡ್ಕೊಂಡ್ಬಿಡಿ. ಆಮೇಲೆ ಶ್ರಮದ ಸೀಮಾಂತ ಆದಾಯ ಉತ್ಪನ್ನ ಎಂ ಆರ್ ಎಲ್ ಪಿ ಜಾಸ್ತಿ ಬರುವುದಿಲ್ಲ, ಮಿಡ್ ಟರ್ಮಿಗೆ ಬರ್ಬೋದು ಅಂತ ಕೊಟ್ಟಿದ್ದೀನಿ, ಅಲ್ಲಿಗೇನು ಬರೋದಿಲ್ಲ. ನೆಕ್ಸ್ಟ್ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳ ಏಕಕಾಲಕ ಪಲ್ಲಟಗಳು ಅಂತ ಕೊಡ್ತಾನೆ. ಸೊ ಇಲ್ಲಿ ಕನ್ನಡದಾಗ ನಾಲ್ಕು ಹಾಕಿದ್ದೀನಿ, ಇಂಗ್ಲಿಷ್ನಲ್ಲಿ ಎರಡೇ ಕೊಟ್ಟಿದ್ದೀನಿ, ಇರ್ಲಿ. Okay, so write any two possible of way so which simultaneous shift of both demand and supply curve. There are four. So ಇವು ಏನಾಗಿದೆ, ನಾಲ್ಕು ಅದಾವ ಆಕ್ಚುಲಿ, ನೀವು ನಾಲ್ಕು ಬರ್ ಬರೆಯೋದಿಲ್ಲ, ಎರಡೇ ಕೇಳಿದ್ರೆ ಎರಡು ಬರೀ ನಡೀತು. Then ಸಮಗ್ರ ಅರ್ಥಶಾಸ್ತ್ರ ದೃಷ್ಟಿಕೋನದಲ್ಲಿ ಸಮ್ ಪ್ರಮುಖ ನಾಲ್ಕು ವಲಯಗಳು: ಕುಟುಂಬ, ಉದ್ಯಮ, ಸರ್ಕಾರ, ಬಾಹ್ಯ ವಲಯ, ಹೌದಾ?
So name of the four major sub sectors of an economy according to the macroeconomic point of view. Firms ಅದ, ಹೌಸ್ ಹೋಲ್ಡ್ ಅದ, ಗವರ್ಮೆಂಟ್ ಅದ, then external sectors ಅದ. ಎಸ್, ಇಷ್ಟು. ಸೊ ಇವತ್ತಿನ ವಿಡಿಯೋನಲ್ಲಿ ಇಷ್ಟು ಕೊಡ್ಬೇಕಂತ ಅನ್ಕೊಂಡೆ. Thank you everyone, love you all. Share and subscribe. Okay, comment this video. Okay, thank you everyone, love you all. Bye.